ವಿಶ್ವವಿನೋದಿನಿ ನಂದನುತೆ ಗಿರಿವರವಿಂಧ್ಯ ಶಿರೋಧಿನಿ ವಾಸಿನಿ ವಿಷ್ಣು ವಿಲಾಸಿನಿ ಜಿಷ್ಣನುತೆ ಭಗವತಿ ಹೇ ಶಿತಿಕಂಠ ಕುಟುಂಬಿನಿ ಭೂರಿ ಕುಟುಂಬಿನಿ ಭೂರಿ ಕೃತೆ. ಜಯ ಜಯ ಹೇ ಮಹಿಷಾಸುರಮರ್ದಿನಿ. ಆ ಆ ಆ ಜಯ ಜಯ ಹೇ ಮಹಿಷಾಸುರಮರ್ದಿನಿ ರಮ್ಯಕಪರ್ದಿನಿ ಶೈಲಸುತೆ. ಜಯ ಜಯ ಹೇ ಮಹಿಷಾಸುರಮರ್ದಿನಿ ರಮ್ಯಕಪರ್ದಿನಿ ಶೈಲಸುತೆ ರಮ್ಯಕಪರ್ದಿನಿ ಶೈಲಸುತೆ ರಮ್ಯಕಪರ್ದಿನಿ ಶೈಲಸುತೆ. ಸಾಂಬಜೈ ನಮಃ.
ಪಾರ್ವತಿ ಪತಿ ಶಿವ ಹರ ಮಹಾದೇವ.
ಪ್ರಾತಸ್ಮರಣೀಯರಾದ ಬಸವಾದಿ ಪ್ರಮುಖರನ್ನ, ಜಗತ್ತಿನ ಸಂತರನ್ನ, ಮಹಂತರನ್ನ, ದಾರ್ಶನಿಕರನ್ನ ಸ್ಮರಿಸುತ್ತಾ ಈ ಕ್ಷೇತ್ರದ ಮಹಾದಿದೈವ ಜಗನ್ಮಾತೆ ಮಹಾತಾಯಿಯನ್ನ ಸ್ಮರಿಸುತ್ತಾ ಪುರಾಣ ಪ್ರವಚಕಾರ್ಯ ಶ್ರೇಷ್ಠ ಗವಾಯಿಗಳೇ, ಅವ್ರು ಮಾತಾಡ ಮದುವೆ ಒಂದಕ್ಕೆ ಗದ್ದಲ ಮಾಡಿದ್ರು. ಒಂದು 28 ಮಂದಿ ಬಂದಿರ್ತಾರೆ ಮದುವೆಗೆ. ಆ ಊರಾಗಿ ಬೀಗರು ಗೆದ್ರು ಗೆದ್ರು ಅಂತ ಬಂದಿರ್ತಾರ. ಅವ್ರು ಹೊಡಿದ ಹೊಡಿದಾಗ ತಮ್ಮ ಲೋಕ ತಾವಿರ್ತಾರ, ಈ ಲೋಕದ ಕಡೆ ಇರುವುದಿಲ್ಲ. ಅದಕ್ಕೆ ಇವತ್ತಿನ ಬಹಳ ಸಂತೋಷದಿಂದ ಪ್ರತಿ ವರ್ಷ ಈ ವರ್ಷವೂ ಕೂಡ ಬಹಳ ಅದ್ದೂರಿಯಿಂದ ಮ್ಯಾದೇರಿಗಳ ಸಮಸ್ತ ಮಹಾದೇವರು, ಎಲ್ಲ ಸಮುದಾಯದವರು, ಎಲ್ಲ ಸಮಾಜದವರು ಬಹಳ ಒಗ್ಗಟ್ಟಿನಿಂದ ಸಂತೋಷದಿಂದ ಮಹಾತಾಯಿಯ ಪುರಾಣ ಹಚ್ಚಿ ಕೇಳುವಂತ ಭಾಗ್ಯವನ್ನು ಎಲ್ಲ ಹೊಂದಿದ್ರು. ಇದು ದೇವಿ ಪುರಾಣ ಅಂದ್ರೆ ಇದು ದೇವನ ಪುರಾಣ ಅಲ್ಲ, ನಮ್ದ ಪುರಾಣ ಇದು. ನಮ್ಮದ ಪುರಾಣ ಇದು, ನಮ್ಮ ದೇಶದ ಪುರಾಣ. ಚಿದಾನಂದ ಅವಧೂತರು ಮಹಾಜ್ಞಾನಿಗಳು, ಅಪ್ರತಿಮ ಜ್ಞಾನಿಗಳು, ಸಾಕ್ಷಾತ್ ದೇವಿ ಪ್ರತ್ಯಕ್ಷ ಮಾಡಿಕೊಂಡು ಈ ಪುರಾಣ ಬರ್ದಾರ ಅಂಥ ಜ್ಞಾನಿಗಳನ್ನು. ಅದಕ್ಕೆ ಅಂತ ದೃಷ್ಟಿಯಿಂದ ಪುರಾಣಗಳಿಗೆ ಬಹಳ ಸಂತೋಷ ಗದ್ದ ಹಾಕಬಾರ್ದು. ಯಾಕೆ ಮದುವೆ ಅಂದ್ರೆ ಗದ್ದ, ಒಬ್ಬೊಬ್ರಿಗೆ ಒಂದು ಚಿಂತೆ. ಬೀಗರಿಗೆ ಯಾವಾಗ ಹಾಡಕ್ಕೆ ಅದರಿಂದ ಅವ್ರ ಚಿಂತೆ. ಇವು ಗಂಡ ಹೆಂಡತಿಗೆ ಲಘು ಹೆಂಡತಿ ಇಟ್ಕೊಂಡು ಯಾವಾಗ ಇವ್ ಚಿಂತೆ ಒಟ್ಟು ಒಬ್ಬೊಬ್ರು ಎಷ್ಟು ಒಬ್ಬೊಬ್ರು ಚಿಂತೆ ಐತಿದೆ. ಅದಕ್ಕೆ ಆ ಚಿಂತೆ ಕೈ ಬಿಟ್ಟು ಇವತ್ತು ಒಂದು ದಿವಸ ಕೊನೆ ದಿವಸಿದು ಮಹಾತಾಯಿಯ ಮಹಾರಥೋತ್ಸವ ಕಾರ್ಯಕ್ರಮ, ದೇವಿ ಪುರಾಣ, ಪುರಾಣ ಮಂಗಲ ಮಹೋತ್ಸವ. ಪುರಾಣ ಕಷ್ಟ ಮಂಗಲ ಅಲ್ಲ, ನಮ್ಮ ಜೀವನಕ್ಕೆ, ನಮ್ಮ ಬದುಕಿಗೆ, ನಮ್ಮ ಊರಿಗೆ, ನಮ್ಮ ಎಲ್ಲಕ್ಕೂ ಮಂಗಲ ಆಗುವಂಥ ದಿವಸ ಇವತ್ತು, ಶ್ರೇಷ್ಠವಾದ ದಿವಸ ಇವತ್ತು. ಅದಕ್ಕೆ ಭಾಳ ಭಕ್ತಿಯಿಂದ ಯಾರು ನಡ್ಕೋತೀರಿ ಅವ್ರು ಒಳ್ಳೇದಾಗ್ತದೆ. ದೇವಿನ ಭಕ್ತಿ ಹೇಳ್ಕೊಂಡು ದೇವಿ ಎಲ್ಲರೂ ಒಳ್ಳೇದು ಮಾಡ್ತಾರೆ. ಜಗನ್ಮಾತೆಗೆ ಶುಂಭ ನಿಶುಂಭ ಎಲ್ಲ ದುಷ್ಟ ಶಕ್ತಿ ಸಂಹಾರ ಮಾಡಿ ಜಗತ್ತಿಗೆ ಶಾಂತಿ ತಂದು ಮಹಾತಾಯಿ. ಅದಕ್ಕೆ ಅದು ನಮ್ಮ ಒಳಗದು ಶುಂಭ ನಿಶುಂಭ ಒಳಗದವು. ಅದಕ್ಕೆ ದೂರ ಮಾಡಿ ಸಮಾಜ ಶಾಂತಿ ಈ ಪುರಾಣ ಮುಖ್ಯವಾದ ಉದ್ದೇಶ. ಅದಕ್ಕೆ ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರಗಳು ಇವನ್ನ 5 6 ವೈರಿಗಳು. 6 ವೈರಿ ಯಾವ? ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರ. ಇವು 6 ವೈರಿ ನಿರಂತರ ನಮ್ಗೆ ಕಾಡ್ತಾವಾಗ, ನಮ್ಮ ಕಾಡಕತ್ತವಾಗ ಒಳ್ಳೆ ಕೆಲಸಕ್ಕೆ ಹೋಗಿ ಬಿಡೋದಿಲ್ಲ, ದೇವ್ರು ಬರಕ್ ಬಿಡೋದಿಲ್ಲ. ಒಟ್ಟಿ ಕೆಟ್ಟ 6 ದುಷ್ಟ ಶಕ್ತಿ ಅದಾವಲ್ಲ, ನಿರಂತರವಾಗಿ ನಮ್ಗೆ ಕಾಡಕತ್ತೇವೆ. ಹಾಗಾದ್ರೆ ಏನ್ ಮಾಡ್ದಂಗಾರ ಇವು 6 ವೈರಿಗಳಿಂದ ಹೆಂಗ್ ಇಟ್ಕೊಳೋದು, ಹೆಂಗ್ ಕೈ ಬಿಡೋದು ಹೇಳಿ ಚನ್ನಬಸವಣ್ಣವರು. ಇವು 6 ವೈರಿ ನಮ್ಮ ಹತ್ರ ಇರಬಾರ್ದು, ಇರಬಾರ್ದು. ಇವು 6 ವೈರಿ ನಮ್ಮ ಹತ್ರ ಇರ್ಬೇಕು ಅಂದ್ರು ಇರಬಾರ್ದು. ಹೆಂಗ್ ಇರ್ಬೇಕಾದ್ರೆ ನಮ್ಮ ಹತ್ರ ಇವು 6 ವೈರಿ ಇರ್ಬೇಕಂದ್ರೆ ಹೆಂಗಿರ್ಬೇಕು? ಕಾಮ ಬೇಕು ಲಿಂಗದಲ್ಲಿ, ಕ್ರೋಧ ಬೇಕು ಕರಣಗಳಲ್ಲಿ, ಮೋಹ ಬೇಕು ಗುರುಲಿಂಗ ಜಂಗಮರಲ್ಲಿ, ಮದ ಬೇಕು ಶಿವಾಚಾರ ದಿಟವೆಂಬಲ್ಲಿ, ಮತ್ಸರ ಬೇಕು ಒಂದು ಹೆಣ್ಣು ಮಣ್ಣಿನಲ್ಲಿ. ಇವಾರು ಬೇಕಂದ್ರೆ ಹೆಂಗ್ ಬೇಕು? ಕಾಮ ಬೇಕು ಲಿಂಗದಲ್ಲಿ, ಲಿಂಗದ ಪ್ರಕಾಶ, ಲಿಂಗ ಜ್ಞಾನ, ಲಿಂಗ ನೀ ಹೇಳಿ ಸಾಧನ ಲಿಂಗ. ಅದಕ್ಕೆ ಅಪೇಕ್ಷೆ, ಕಾಮ ಅಂದ್ರೆ ಅಪೇಕ್ಷೆ, ಕಾಮ ಅಂದ್ರೆ ಅಪೇಕ್ಷೆ. ನಮ್ಗೇನ್ ಗೊತ್ತಿದೆ? ಮಕ್ಕಳು ಬೇಕಾ, ಭೂಮಿ ಬೇಕಾ, ಬೆಳೆ ಬೇಕಾ, ಬಂಗಾರ ಬೇಕಾ, ಇದೇನ್ ಬೇಕು? ನಿನ್ನ ಅಪೇಕ್ಷೆ, ನಿನ್ನ ಕಾಮ ಲಿಂಗದಿಲ್ಲಪ್ಪ, ಲಿಂಗ ನೀನು ಕೇಳ್ತಾನ. ಇದಕ್ಕೆ ಇಷ್ಟ ಲಿಂಗ ಅಂತಾರ. ಏನ್ ನಿಷ್ಠೆಯಿಂದ ಭಕ್ತಿಯಿಂದ ಪೂಜೆ ಮಾಡಿದ್ರಿ, ಏನ್ ಇಷ್ಟ ಪೂಜೆ ಶಕ್ತಿ ಲಿಂಗದಾಗೈತಿ. ನಿಮ್ಮ ಅಪೇಕ್ಷೆದು ಏನ್ ಕೊಡ್ತಾನ ಅವ? ಕ್ರೋಧ ಬೇಕು, ಸಿಟ್ಟು, ಹೆಂಡತಿ ಮಗ ಮಕ್ಕಳ ಮಗ ಮನೆ ತೋರಿಸುವ ಸಿಟ್ಟ, ಇಂದ್ರಿಯಗಳು, ಪಂಚೇಂದ್ರಿಯಗಳು, ಕಣ್ಣು ಕಿವಿ ಏನು ಇಷ್ಟ ಅದಾವಲ್ಲ ಅವುಗಳಿಂದ ಹೆಚ್ಚಾಗಿಟ್ಕೋ. ಕ್ರೋಧ ಬೇಕು ಕರ್ಣಗಳಲ್ಲಿ, ಮೋಹ ಬೇಕು ಗುರುಲಿಂಗ ಜಂಗಮರಲ್ಲಿ. ಪ್ರೀತಿಯಾಗಿರ್ಬೇಕು. ಹೆಂಡತಿ ಮೇಲೆ ಪ್ರೀತಿ ಮಾಡ್ರಿ, ಮಕ್ಕಳ ಮೇಲೆ ಪ್ರೀತಿ ಮಾಡ್ರಿ, ಆದ್ರೆ ನಿಜವಾದ ಪ್ರೀತಿ ಮೋಹ ಬೇಕು ಗುರುಲಿಂಗ ಜಂಗಮರಲ್ಲಿ. ಶ್ರೇಷ್ಠವಾದ ವ್ಯಕ್ತಿಗಳು, ಸಂಪತ್ತು, ಜಗತ್ತಿನ ಸಂಪತ್ತು. ಮದ ಬೇಕು ಶಿವ ಆಚಾರ್ಯ ಜಗಂಬಲ್ಲಿ, ಶಿವ ಸತ್ಯಂ ಜಗತ್ ಸತ್ಯಂ ಜೀವ ಸತ್ಯಂ ಸನಾತಃ. ಅದಕ್ಕೆ ಅಲ್ಲಿರ್ಬೇಕು ನಮ್ಮ ಮದ, ನಮ್ಮ ಸೊಕ್ಕೆ ಶಿವ ಸತ್ಯಪ್ಪ, ಅಮ್ಮ ಬಗಳಾಂಬ ಸತ್ಯಪ್ಪ, ದೇವಿ ಮಹಾತ್ಮ ಸತ್ಯಪ್ಪ, ಅಲ್ಲಿ ನಮ್ಮ ವಿಶ್ವಾಸಗಳು.
ಮತ್ಸರ ಬೇಕು ಹೊನ್ನು ಹೆಣ್ಣು ಮಣ್ಣಿನಲ್ಲಿ. ಅವು ತಾತ್ಕಾಲಿಕ. ಹೊನ್ನು ಹೆಣ್ಣು ಮಣ್ಣು ಜಗತ್ತು ಬೇಕು, ಜಗತ್ತು ಕೆಡಿಸುವವ, ಜಗತ್ತು ಮುಂದಕ್ಕೆ ತರುವವ, ಎಲ್ಲ ಅವ ಹೊನ್ನು ಹೆಣ್ಣು ಮಣ್ಣುಗಳು. ಇವು ಬೇಕಂದ್ರೆ ಇನ್ನು ನಮ್ಮ ಹತ್ರ ಇರಬಾರ್ದು. ಹೆಂಗೆ ಇರಬಾರ್ದು? ಇವು ಬೇಕು ಬೇಕು ಇರ್ಬೇಕಂದ್ರೆ ಆರು ವೈರಿಗಳು ನಮ್ಮ ಹತ್ರ ಇರಬಾರ್ದು. ಯಾರು ವೈರಿ ಹೆಂಗೆ ಇರಬಾರ್ದು? ಕಾಮ ಬೇಡ ಪರಸ್ತ್ರೀಯರಲ್ಲಿ, ಕ್ರೋಧ ಬೇಡ ಗುರುವಿನಲ್ಲಿ, ಮೋಹ ಬೇಡ ತನು ಮನ ಧನಗಳಲ್ಲಿ, ಮದ ಬೇಡ ಶಿವಭಕ್ತರಲ್ಲಿ, ಮತ್ಸರ ಬೇಡ ತನು ಮನ ಧನಗಳಲ್ಲಿ. ಅದಕ್ಕೆ ಬೇಕಂದ್ರು ಬೇಡ ಅಂದ್ರು ಹ್ಯಾಂಗಿರ್ಬೇಕು ಹ್ಯಾಂಗಿರ್ಬೇಕು. ಅದಕ್ಕೆ ನೀವು ಹೆಂಗ್ ಬಂದಿರ ಮದುವೆ ಬಂದಿರಲ್ಲ, ನೀವು ಹೆಂಗಿರ್ಬೇಕು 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 ಹೆಂಗಿರ್ಬಾರ್ದು. ನೀವು ಮಾದರಿ ಆಗ್ಬೇಕು, ನೂತನ ದಂಪತಿಗೆ ಮಾದರಿ ಆಗ್ಬೇಕು ಅಂತ ಕೆಲಸನ ಮಾಡ್ಬೇಕು. ಅದಕ್ಕೆ ಜಗತ್ತ ದೇವರೆಲ್ಲ ಸಂಪತ್ತು ಕೊಟ್ಟಾನ, ಅಮ್ಮ ಎಲ್ಲ ಸಂಪತ್ತು ಕೊಟ್ಟಾನ, ಆ ಸಂಪತ್ತು ಸದ್ವಿನಿಯೋಗ ಆಗ್ಬೇಕು. ಹೆಂಗಾರ ದೇವ್ರ ಸಂಪತ್ತು ಕೊಟ್ಟ ಸಾವಿರಾರು ಕೋಟಿ ರೂಪಾಯಿ ನಮ್ಮ ಹತ್ರ ಐತಂದ್ರೆ ಹೆಂಗಾರ ಬಳಕೆ ಮಾಡಬಾರ್ದು. ಅದು ಒಳ್ಳೆ ಉಪಯೋಗ ಆಗ್ಬೇಕು, ಕೆಟ್ಟದಕ್ಕೆ ಉಪಯೋಗ ಮಾಡಬಾರ್ದು. ಅದಕ್ಕೆ ದೇವ್ರ ಸಂಪತ್ತು ಕೊಟ್ಟಾಗ ಕಣ್ಣು ಮಂದಾಕಾವು, ಕಿವಿ ಮಂದಾಕಾವು, ಮಾತಾಡಿ ಕಿವಿ ಕೇಳಲ್ಲ, ಯಾರು ಕಣ್ಣ ಕಾಣುದೇ ಇಲ್ಲ. ಇದು ಸಂಪತ್ತಿನ ಒಂದು ಗುಣಧರ್ಮ. ಒಬ್ಬ ಹೊಂಟಿದ್ದ, ಇತ್ತ ಎತ್ತ ಕೊಟ್ಟಿದ್ದ, ಇತ್ತ ಕನಕಗಿರಿ ಹೊಂಟಿದ್ದ ಗಂಗಾವತಿಗೆ. ಒಬ್ಬ ಸಾವುಕಾರ, ಊರು ಸಾವುಕಾರ ಹೊಲ ಇತ್ತ. ಆ ಹೊಲ ಸಾವುಕಾರ ನಿಂತವ 10-20 ಕೂರ್ ದೊಡ್ಡ ನಾವು ಜಗ್ಗು ಬಂದಿತ್ತು, ಭಯಂಕರ ಬಂದಿತ್ತು. ನಿಂತಿದ್ದು ದಾರಿಗೆ ಸಾವುಕಾರ. ಈ ಊರಿಗೆ ಹೋಗೋದ್ ಕೇಳಿದ, ಏನು ಸಾವುಕಾರ ಇದು ದಾರಿ ಗಂಗಾವತಿ ಹೋಗುತ್ತಾ ಅಂತ ಕೇಳಿದ. ಇವು ಸಾವುಕಾರ ಸೊಪ್ಪು ಹೋಗ, ಇದು ಹೊಲ ಇಷ್ಟು ನಂದ ಅಂದವ, ಇಷ್ಟು ಹೊಲ ನಂದ ಅಲ್ರಿ, ಇದು ಗಂಗಾವತಿ ಹೋಗುತ್ತಾ ಅಂತ ಕೇಳಿದ. ಊರಾಗಿದ್ದು ಮನೆ ಮನೆ ಅಂದ ಅಂದ ಅಂದಿವ. ಅಯ್ಯೋ ಪುಣ್ಯಾತ್ಮ, ಮತ್ತೆ ಬಜೆಟ್ ಕೇಳ್ಕೊಂಡು ಹೋದವ. ಮನೆ ಬಂದು ಹೆಂಡತಿಗೆ ಹೇಳ್ದವ, ಏನ್ ದಾರಿ ಹೋಗೋ ಮಂದಿ, ಏನು ಸಾವುಕಾರ, ಏನ್ ದೊಡ್ಡ ನಮ್ಮನೆ ಯಾರ್ದ್ರಿ, ಊರಾಗಿದ್ದ ಮಹಡಿ ಮನೆ ಯಾರ್ದ್ರಿ, ಏನ್ ಮಂದಿ ಕೇಳ್ತಾರ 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 ನನ್ನ ಅಂತ ಅವ ಹೆಂಡತಿ ಮುಂದೆ ಅವ ಹೇಳ್ದ, ಅದು ಕಿವಿಡಿ ಇತ್ತು, ಅದು ಕಿವಿಡಿನ ಅವ್ನು ಹೇಳ್ತ, ಅದು ಕಿವಿಡ. ಯಪ್ಪ ಪುಣ್ಯಾತ್ಮ, ನಿನ್ನ ಮದುವೆಯಾಗಿ 25 ವರ್ಷ ಹೋದ್ರು, ಇವತ್ತು ಏನು ಮಾಡೇ ಹಾಕಿ ಅಲ್ಲಿ ಹೊಲ ಕಿವಿಯ ಬಾಯಿ ಏನು ಮಾಡೇ ಇಲ್ಲ, ಹೇಳ್ತಾರೆ ಮಾಡಿಸ್ಬಾರ್ದ, 5 ಅಲ್ಲ 10 ಹೇಳ್ತಾರೆ ಮಾಡಿಸಿ ಹಾಕಿಲ್ಲ, ನನ್ನ ಕೇಳ್ತೀನಿ ಅಂತ ಹಾಕಿದ್ರು. ಮಗಳಿದ್ದು ಹೋಗ್ಬೇಕು, ಮಗಳಿದ್ರು. ಆ ಮಗಳಿಗೆ 30 ವರ್ಷ ಆಗಿತ್ತು, ಮದುವೆನಾಗಿದ್ದಿಲ್ಲ ಆಕಿದು. ಆಕೆ ಮದುವೆ 30 ವರ್ಷ ಮದುವೆನಾಗಿದ್ದಿಲ್ಲ ಆಕಿದು. ಆಕೆ ತನ್ನ ಮಗನ ಹೋಗಿ, ಯವ್ವ ನಿಮ್ಮ ಹಗಲು ನನ್ನ ಯಾಕೆ ಕೇಳ್ಬೇಕು, ನೀನು 10 ವರ್ಷ ಮಾಡಿಸಿ 20 ವರ್ಷ ಮಾಡಿಸ, 10 ವರ್ಷ 20 ಯಾಕೆ ಹಾಗೆ ನನ್ನ ಎಷ್ಟರ ಮಾಡಿಸ್ಬಿಟ್ರು ಅದು ಅಂತ ಆಕೆ ಮಗಳ ಮುಂದೆ ಹೇಳಿ. ಅದು ಕಿವಿಡಿತ್ತು ಮಗಳು. ಅದಕ್ಕೆ ಲಗ್ನ 30 ವರ್ಷ, ಅದಕ್ಕೆ ಲಗ್ನ ಹೋಗ್ಸು, ಅದಕ್ಕೆ ಮದುವೆ ಹೋಗ್ತೀವಿ. ಯವ್ವ ನಾನು ಹೇಳೋದು ಕೇಳಬೇಡ ನೀವು, ನಾನು ಕೇಳಬೇಡ ನೀವು, ನೀವು ಮುದುಕು ಕೊಟ್ಟರು ಮಾಡ್ಕೊತೀನಿ, ಹರಿದ ಕೊಟ್ಟರು ಮಾಡ್ಕೊತೀನಿ, ಕೊಟ್ಟು ಲಗ್ನ ಮಾಡಿ ಸಾಕು ಅಂತ ಅದು ಅಂತ.
ಒಂದೊಂದು ಹುಚ್ಚು ಮನೆಗೆ ಕೆಲಸ ಮಾಡಿ ಮುದುಕಿತ್ತ ಆಕೆ ಆಕೆ ಮುಂದೆ ಹೋಗಿ ಹೇಳಿದ್ವಿ, ಯಮ್ಮ ಹಾಗಾದ್ರೆ ನಮ್ಮವ್ವ ನಮ್ಮಪ್ಪ ನಾನು ಯಾಕೆ ನೀನು ಮುದುಕು ಕೊಳ್ಳ ಹರಿದ ಕೊಳ್ಳ ಮುದುಕು ಹರಿದ ಯಾಕೆ ಹೇಳೋದು ನಮ್ಮಪ್ಪ ಯಾರು ಕೊಟ್ಟು ಲಗ್ನ ಮಾಡಿಬಿಟ್ರೆ ಅದು ಯಾಕೆ ಹೇಳೋದು ನಾನು ಈಗ ಮುದುಕಿ ಮುಂದೆ ಇದೆ ಅದಕ್ಕೆ ಕಿವುಡಿದೆ ಮುದುಕಿ ಅದಕ್ಕೆ ಕಿವುಡ ಅದು ಅಂತಾಕಿ ಯವ್ವ ನೀವು ಹಳೆ ಸೀರೆ ಕೊಟ್ಟು ಉಟ್ಕೊಂತೀನಿ, ಹೊಸ ಸೀರೆ ಕೊಟ್ಟು ಉಟ್ಕೊಂತೀನಿ, ಒಟ್ಟು ಸೀರೆ ಕೊಟ್ಟು ಸಾಕು ಅದು ಅಂತದು. ಅದಕ್ಕೆ ಹೊನ್ನಿಗಾಗಿ ಸತ್ತವರು ಅನಂತ ಕೋಟಿ, ಮಣಿಗಾಗಿ ಸತ್ತವರು ಅನಂತ ಕೋಟಿ, ಹೆಣ್ಣಿಗಾಗಿ ಸತ್ತವರು ಅನಂತ ಕೋಟಿ, ಶಿವನೇ ನಿನಗಾಗಿ ಸತ್ತವರನ್ನು ಒಬ್ಬರನ್ನು ಕಾಣೆನೆಂದ ನಮ್ಮ ಅಂಬಿಗರ ಚೌಡಯ್ಯ, ಅಂಬಿಗರ ಚೌಡಯ್ಯ. ಜಗತ್ತಿಗೆ ಅವನು ಕೊಟ್ಟ ಈಗ ಅವನ ಜಗತ್ತು. ಅದಕ್ಕೆ ಅಮ್ಮನ ಪುರಾಣ ಹಚ್ಚಿನಾಗ ಏನೋ ಸ್ವಲ್ಪ ತಿಳ್ಕೋಬೇಕು. ಪುರಾಣ ಹಚ್ಚುವಂತ ಉದ್ದೇಶ ಮಹಾಜನಾಹ ಏನು ಗತಸ್ಸ ಪಂಥಾಹ, ದೊಡ್ಡವರಿಂದ ಹಾಗೆ ಓದಿ ಪ್ರಯತ್ನ ಮಾಡಿದ ಪುರಾಣ ಮಜಾ ಮಾಡಕ್ಕಲ್ಲ, ಊಟ ಮಾಡಕ್ಕಲ್ಲ, ಹಿರತನ ಮಾಡಕ್ಕಲ್ಲ. ಪುರಾಣ ಹಚ್ಚುವಂತ ಉದ್ದೇಶ ನಾನು ಯಾರು ಎಲ್ಲಿದ್ದ ಬಂದೆ ಏನು ಮಾಡಬೇಕು. ಅದಕ್ಕೆ ನಾನು ಸತ್ತ ಮ್ಯಾಗ ಸ್ವರ್ಗಕ್ಕೆ ನರಕಕ್ಕೆ ಹೋದ್ ಯಾರು ಗೊತ್ತದಿ? ಸ್ವರ್ಗ ನರಕ ಎಲ್ಲ ಕೈಲಾಸಕ್ಕೆ ಮಾಡ್ಯಾರ. ಯಾರು ಹೋಗ್ಯಾರ ನೋಡ್ಯಾರ? ಸ್ವರ್ಗಕ್ಕೆ ಯಾರು ಹೋಗಿದ್ರ? ಹೋಗಿದ್ದಾನ ನೀನು? ಏ ದೇವೇಂದ್ರಪ್ಪ ನೀ ಹೋಗಿದ್ದೆ ಅಂದಾರ ಹೋಗಿದ್ದ ನರಕಕ್ಕೆ? ಏ ಗೌಡ ನೀ ಹೋಗಿದ್ದಾನ? ಯಾರು ಹೋಗಿ ಅಂದ ಸುಮ್ಮನೆ ಹೇಗೆ ಅವ್ ಪುರಾಣಕ್ಕೆ ಹೇಳ್ತಾರೆ, ನಾವ್ ಹೇಳ್ತೀವಿ ಸ್ವರ್ಗ ನರಕ ಕೈಲಾಸ ಅಂತ ಹೇಳಿ. ಯಾರು ಹೋದ್ರು ಅಂದಾರ? ಹೋಗಿದ್ರೆ ಯಾರ? ಏ ಮನ್ ಹೋಗಿದ್ರಿ ನಮ್ಮ ಹುಡುಗ ಕೈಲಾಸ 15 ಸಾಲ ಇದ್ದು ಬಂದ. ಯಾವ ಮಂಗಿದ ಮಗ ಹೋಗಿ ಬಂದನ? ಯಾರಿಲ್ಲ ಇಲ್ಲ. ಅದಕ್ಕೆ ಮತ್ತೆ ಲೋಕವೆಂಬುದು ಕರ್ತಾರನ ಕಮ್ಮಟವಯ್ಯ. ಇದು ಟಂಕಸಾಲೆ ಇದೆ ಲೋಕ. ಇಲ್ಲಿ ಹುಟ್ಟು ವ್ಯಕ್ತಿ ಹುಟ್ಟು ನಾಣ್ಯ ಕೊಟ್ಟು ನಾಣ್ಯ ಕೊಟ್ಟು ವ್ಯಕ್ತಿ ಯಾರಾಗಬಾರ್ದು, ಸಾರ್ಥಕವಾದ ವ್ಯಕ್ತಿಗಳಾಗಬೇಕು ಅಂತ ದೇವ್ರ ಬೇಕು ತಿಳ್ಕೊತಾರ. ನಾನು ಸತ್ತಾಗ ಎಂಥ ವ್ಯಕ್ತಿ ಇದ್ದ ಊರಾಗ, ನಾವು ಕಸ ತಗೊಂಡಾತು, ನಮ್ಮೂರ ದೀಪ ತೆಗೆದ ಏನು ಅದಕ್ಕೋದು ಗೊಳಾಡ್ಕೊಂಡು ಹೋಗಿದ್ರೆ ಅವನ ಕೈಲಾಸ ಪಾದ ಅಂತ. ಇಷ್ಟೇ ಕೆಲಸ. ಕೈಲಾಸ ಹೋಗಿ ನೋಡಿ ಬಂದ್ರೆ ಯಾರು ಮತ್ತಂದ್ರ ಹೋಗಿ ಒಂದು ವಾರ ಪಕ್ಕಿದ್ ಬಂದು ಮತ್ತೆ ಯಾರು ಆಮೇಲೆ ಬರ್ತೀನಿ ಅಂತ ಹೇಳಿ ಸೋಪಗ. ಅದಕ್ಕೆ ಅಂಥವ್ರ ಸತ್ರ ಇಂಥ ಜನ ಅದಕ್ಕೊಂದು ಮಾಡ್ತಾರ. ಇನ್ನು ಕೆಟ್ಟ ಮನುಷ್ಯ ಊರ್ ಕೆಟ್ಟ ಹುಳ, ಊರ ಕೆಟ್ಟ ಹುಳ ಇತ್ತು ಬಾವ ಸತ್ರ ಏನಂತಾರೆ ಜನ? ಇದರ ಬಾಯ ಮಣ್ಣು ಹಾಕ ಚೂಟಕ್ಕೆ ಸತ್ತ ತಣ್ಣಗ ತಪ್ಪಿ ಅಪ್ಪ. ಅವ ಸತ್ತಾಗ ಹಿಂಗ, ಇವ ಸತ್ತಾಗ ಹಿಂಗ. ಅದಕ್ಕೆ ಮತ್ತೆ ಲೋಕ ಎಂಬುದು ಕರ್ತಾರ ಕಮ್ಮಟವಯ್ಯ. ಇಲ್ಲಿ ಸಲ್ಲವರು ಅಲ್ಲಿಯೂ ಸಲ್ಲವರಯ್ಯ, ಇಲ್ಲಿ ಸಲ್ಲದ ಅಲ್ಲಿಯೂ ಸಲ್ಲರಯ್ಯ. ಇಲ್ಲಿ ಹೌದಾಗಿರ್ಬೇಕಂತ ದೇವ್ರು ಬರ್ತೇವೆ, ಇಲ್ಲಿ ಬೇಡ ಆಗಿದ್ದ ಅವು ದೇವ್ರಿಗೆ ಬೇಡ ಅಂತ ವ್ಯಕ್ತಿ. ಅದಕ್ಕಂತ ದೃಷ್ಟಿಯಿಂದ ಬಹಳ ಸಂತೋಷದ ಒಳ್ಳೆ ಕಾರ್ಯಕ್ರಮ ಏನಪ್ಪ, ಬಹಳ ಸಂತೋಷ ಕಾರ್ಯಕ್ರಮ. ಶುಂಭ ನಿಶುಂಭ ರಕ್ತ ಶುಂಭ ನಮ್ಮ ದೇವರು ಅವನ್ನ ದೂರೀಕರಿಸಿ ಎಲ್ಲ ದೂರ ಮಾಡಿ ಎಲ್ಲ ಮಾಡಿ ಸದ್ಬುದ್ಧಿ ಸದ್ದಿವಸ ಬರ್ಲಪ್ಪಯ್ಯಮ್ಮ ಅಂತ ಅಮ್ಮ ಧ್ಯಾನ ಮಾಡೋದು. ಅಲ್ಲ ಜಗತ್ತು ಎಂತೆಂಥವ್ರಾಗಿ ಹೋಗ್ಯಾರ.
ಎಂತ ಹೋಗ್ಯಾರಂತ. ರಾವಣ ಅವನು ರಾಕ್ಷಸದ ರಾವಣ ಎಂಥ ಶಕ್ತಿ ಪಡ್ಕೊಂಡಿದ್ದ, ಅದ್ಭುತ ಶಕ್ತಿ. ಅವು ಮರಣನಿದ್ದ ರಾವಣನಿಗೆ ಜಗತ್ತೊಳಗ ಅಂತ ಪಂಡಿತ, ಅಂತ ಜ್ಞಾನಿ, ಅಂತ ಸಂಗೀತ ಹುಟ್ಟಿಲ್ಲ ಹುಟ್ಟಂಗಿಲ್ಲ ಅಂತ ಅಪ್ರತಿಮ ಜ್ಞಾನಿ, ಮಹಾಜ್ಞಾನಿ ರಾವಣ. ಏನೋ ಸೀತಿದ್ರೆ ಅಪರಾಧ ಹೊತ್ತು ಏನೋ ಮಾಡಿ ಅವನ ಹೆಸರು ಕೇಳಿ ಸಹಾಯ ಮಾಡಿರ್ತಾನ. ಅದಕ್ಕೆ ಅವನ್ ಎಂಥ ಮರಣ ಇದ್ದಿಲ್ಲ, ಬ್ರಹ್ಮನಿಂದ ಅಮೃತ ಕೆಲಸ ಪಡ್ಕೊಂಡಿದ್ದ. ಇದು ಹೊಟ್ಟೆಗಿತ್ತು ಅವನಿಗೆ. ಯುದ್ಧ ಕಾಲಕ್ಕೆ ರಾಮ ಹೊಡೆದ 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 ಲಕ್ಷಾಂತರ ರುಂಡ ಹಾಕಿಸ್ ಅವನು ಮತ್ತೆ ಬಂದು ಮರ ಕೂತ, ಮತ್ತೆ ಬಂದು ಮತ ಕೂತದ್ದು. ರಾಮನ ಸಾಕ ಏನ್ ಮಾಡಕ್ಕಪ್ಪ ಅಂತ ಕೇಳ್ಕೊಂಡು ಸುಮ್ಮನೆ ಕುಂತ ರಾಮ. ಏನ್ ಮಾಡಿದಂತ ರಾಮ ತಮ್ಮ ಕೂಡ ಹೊರ ಹಾಕಿದ್ದ. ಇಲ್ಲ ಒಂದು ರಾಮ ತೆಗಿದ್ದವ ವಿಭೀಷಣ. ಯಾವುದೇ ಗುಪ್ತವಾದ ವಿಚಾರಗಳನ್ನ ಗಂಡ ಹೆಂಡತಿರಲ್ಲಿ, ತಂದೆ ಮಕ್ಕಳಲ್ಲಿ, ಅಣ್ಣ ಅತಿ ಗುಪ್ತವಾದ ವಿಚಾರಗಳನ್ನ ಯಾರ ಮುಂದೆ ಹೇಳಬಾರ್ದು. ಅತಿ ಗುಪ್ತವಾದ ವಿಚಾರಗಳನ್ನ ರಾವಣ ಯಾರ ಮುಂದೆ ಹೇಳ್ತಿದ್ದ ಅಮೃತ ಸುತ್ತಿನ ಅವ್ರ ತಮ್ಮ ಮಹಾಭಕ್ತಿವಂತ ಸತ್ಯವಂತ ಅಂತ ತಿಳ್ಕೊಂಡು ಹೇಳಿ ಅವನಿಗೆ ಒಬ್ಬನಿಗೆ ಹೇಳ್ದ ವಿಭೀಷಣಿಗೆ ಅಮೃತ ಸುದ್ದಿನ. ಎಲ್ಲ ಸಾಕ ಸಾಕ ಸಾವಿರಾರು ಲಕ್ಷಾಂತರ ರುಂಡ ಹಾಕಿದ್ರು ಮತ್ತೆ ಹಾಕ ಬಂದು ಸಾಕಾಗಿ ಅವ್ರು ವಿಭೀಷಣ, ಮಹಾರಾಜ್, ಅವ ಬ್ರಹ್ಮನಿಂದ ಅಮೃತ ಕೆಲಸ ಬೆಳೆದ ಹೊಟ್ಟೆಗೆ ಕರ್ಗನಿ ಇದೈತಿ, ಅದಿರ್ತದೆ ಮರಣದಿಲ್ಲ ಅವನಿಗೆ. ಗುರಿ ಧರಿ ಅಂದ, ಲೇ ಅಂದವ, ಲೇ ರಾಕ್ಷಸ ನಾಶ ಮಾಡ್ತಕ್ಕ ವಿಭೀಷಣ ಪಾಪಿ ಚಾಂಡಾಲ ಅಂತ ಅಲ್ಲೇ ಕುತ್ಕೊಂಡವ. ಇಷ್ಟೆಲ್ಲ ಮಾಡಿ ಮಾಡಿ ಕಾರ್ಯಕ್ಕೆ ರಾಮ ಗುರಿ ಹೊಡೆದ, ಅದು ಬಿತ್ತು, ರಾವಣ ಸತ್ತು ಹೋಗುತ್ತೆ. ಅದಕ್ಕೆ ಅತಿ ಗುಪ್ತವಾದ ವಿಚಾರಗಳನ್ನ ನಾವೆಂದೂ ಯಾರ ಮುಂದೆ ಹೇಳಲೇಬಾರ್ದು, ಯಾರ ಮುಂದೆ ಹೇಳಬಾರ್ದು. ಅದಕ್ಕೆ ಅದು ತಿಂದ ಟೈಮ್ ಆಗೈತಪ್ಪ ಮರ, ಅವ್ರ ಗಂಡ ಹೆಂಡತಿ ಟೈಮ್ ಆಗೈತಿ. ವರ್ಷ ಇಬ್ರು ಗಂಡ ಹೆಂಡತಿ ಈ ಕಾಲು ಬಾಯಿ ಕೆಟ್ಟು ಹೋಯ್ತು. ಸುಮಾರು ನಾನು 35ನೇ ವರ್ಷಕ್ಕೆ, 35 ಇಸ್ವಿಗೆ ಇದು ಕರಿಕಾಲು ಹೋಗುತ್ತಂತ ಐತಿ. ನೋಡಬಾರ್ದು, ಕೇಳಬಾರ್ದು, ನನಗೆ ರುಚಿ ನಡೀತಾವೆ ಈಗ. ಅದಕ್ಕೆ ಜನಗಳಿಗೆ ಅರ್ಥ ಮಾಡ್ಕೋ, ಪಾಪ ಪುಣ್ಯ ಒಳ್ಳೇದಕ್ಕೆ ಅರ್ಥ ಮಾಡ್ಕೊಂಡು ಹೋಗ್ಬೇಕು. ಪುರಾಣ ಹಚ್ಚುವಂತ ಉದ್ದೇಶ ಇದೇ. ಮತ್ತೆ ಬೇರೆ ಇಲ್ಲ. ಮೊನ್ನೆ ಒಬ್ಬ ಅವನ ಮಗಳ ಲಗ್ನ ಆದ. ಮೊನ್ನೆ ಒಬ್ಬ ಹೆಣ್ಮಗಳು ಮಾನವ ಮಗನ ಲಗ್ನ ಆದ. ಅದು 40 ವರ್ಷಕ್ಕೆ 22 ವರ್ಷ. ಎಂತ ಕಾಲ ಬರ್ತಪ್ಪ, ದಿಕ್ಕ ಚೇಂಜಾಗಿತ್ತು ಅಂತ. ಅದಕ್ಕೆ ನಾವೆಲ್ಲ ಅರ್ಥ ಹೋದ ಮತ್ತೆ ನಮ್ಮ ಭಾಳ ಒಳ್ಳೇದಾಗುತ್ತೆ. ಇಲ್ಲ ನಮ್ಮ ಅವಶ್ಯವಾಗ ಬರೇ ಕೆಟ್ಟದ್ದು ಬರ್ತದೆ, ಒಳ್ಳೇದು ಬರೋದಿಲ್ಲ. ಅದಕ್ಕೆ ಗಂಡ ಹೆಂಡತಿ ಮಾತು ಒಂದಿರ್ಬೇಕು. ಇದು ಬರೇ ಭಾಷೆ ಕಟ್ಟಿದವ್ಲೇ ಗಂಟೆಗೆ ಚಂದಾಗಿದ್ದೀನಲ್ಲ, ಹೇಳ್ತಿಲ್ಲ ನೀ ಕೇಳು, ನೀ ಹೇಳಿದ್ರೆ ಹೆಂಡತಿ ಕೇಳಬೇಕು ಅಂದಾಗ ಮತ್ತೆ ಬಾಳ ಬಂಗಾರ ಆಗತ್ತ. ಗಂಡ ಶಿವಲಿಂಗ ದೇವರ ಭಕ್ತ, ಹೆಂಡತಿ ಮಸಣ ಮಾರಿಯ ಭಕ್ತೆ. ಗಂಡ ಕೊಂಬುದು ಪಾದೋದಕ ಪ್ರಸಾದ, ಹೆಂಡತಿಗೆ ಸುರಮಾಂಸ, ಬಾಳ ಶುದ್ಧವೆಂದು ನಮ್ಮ ಹೆಸರು ನಮ್ಮ ಕೂಡಲ ಸಂಗಮ ದೇವರು. ಹಿಂಗಾಬಾರ್ದು ಬಾಳ. ಹೆಂಡತಿ ಮಾತು ಗಂಡ, ಗಂಡ ಒಂದು ಕೇಳಿದಾಗ ಬಾಳ ಬಂಗಾರ ಆಗುತ್ತೆ. ಎಲ್ಲಿವಾಗ ಅವ್ನು ನಿಂದೇನು ನೀನ್ ಹೆಚ್ಚು ಅಂತ ಹೇಳ್ತಂದ್ರ ಆ ನಿನ್ನ ಮಾಡ್ತೀನಿ ಮಾಡ್ತೀವಿ ಅಂತ ಮತ್ತೆ ಅದಕ್ಕೆ ಅಂತ ಜೀವ ಹಿಂಗೆ ಮಾಡಬಾರ್ದು. ಅದಕ್ಕೆ ಒಂದು ಜೀವನದೊಳಗೆ ಯಾರು ಒಂದು ರಥದ ಎರಡು ಗಾಲಿ ಇದ್ದ ಗಂಡ ಹೆಂಡತಿ ಅಂದ್ರೆ ಇಬ್ಬರು ಒಂದಾಗಿ ಹೋದ ಮಾತ್ರ ಬಹಳ ಬಂಗಾರ ಆಗುತ್ತೆ, ಇಡೀ ಜೀವನ ಪರ್ಯಂತ ಚಲೋ ಆಗ್ತದೆ. ಅದಕ್ಕೆ ಅಮ್ಮ ಜಾತ್ರೆ ನೀವು ಮರಿ ಮಾಡ್ಕೊಂಡ್ರಿ, ಬಹಳ ಮಂದಿ ಬಂದಿರಿ, ಬಹಳ ಮಂದಿ ಒಳ್ಳೇದು ಹರ್ಸಿರಿ. ಅದಕ್ಕೆ ನೀವು ಬಹಳ ಬಂಗಾರವಾಗಿ ಚಲೋ ಆಗಲಿ, ಒಳ್ಳೇದಾಗಲಿ, ಜೀವನದಲ್ಲಿ ಸುಖ ಶಾಂತಿ ನಿಮ್ಗೆ ಪಡೀಲಿ. ಅಮ್ಮ ಎಲ್ಲ ನಿಮ್ಗೆ ಏನ್ ಗೊತ್ತಿದೆ ಎಲ್ಲ ಸಪೋರ್ಟ್ ಕೊಟ್ಟು ಕಾಪಾಡಲಿ. ಟೈಮ್ ಭಾಳ ಆಗಿದೆ. ನಮ್ಮ ಗಾವ ಎಷ್ಟು ಚೆನ್ನಾಗಿ ಹೇಳಿದ್ರಪ್ಪ, ಭಾಳ ಚಲೋ ಹೇಳಿದ.
ವ್ಯಾಖ್ಯಾನ ಗವಾಯಿ. ಅದಕ್ಕೆ ಅಂತ ದೃಷ್ಟಿಯಿಂದ ನಮ್ಮ ಪುರಾಣಿಕರು ಗವಾಯಿಗಳು ಭಾಳ ಚಂದ ಹೇಳ್ಯಾರಪ್ಪ. ನಮ್ಮ ಊರು ಹಿರೇಮಠದ ಏನಾರು ಬಂದಾರ, ಅವರು ಚೆನ್ನಾಗಿ ಮಾಡ್ತಾರೆ, ಒಳ್ಳೆ ಕೆಲಸ ಮಾಡ್ತಾರೆ, ಒಳ್ಳೆಯವರು, ಲಗ್ನ ಮಾಡಿ ಎಲ್ಲ ಮಾಡಿದ್ದಾರೆ. ಅದಕ್ಕೆ ಊರಾಗಿದ್ದ ಹಿರಿಯರು ಎಲ್ಲ ಸಮಾಜದ ಒಗ್ಗಟ್ಟಾಗುವಂಥ ಕೆಲಸ ಮಾಡ್ಪ. ಎಲ್ಲರಿಗೂ ಅಮ್ಮ, ಎಲ್ಲರಿಗೂ ಎಲ್ಲ ಸಂಪತ್ತು ಕಾಪಾಡಿ ಮತ್ತೊಮ್ಮೆ ಶುಭವನ್ನು ಹಾರೈಸಿ ನಾನು ಮಾತು ಮುಗಿಸ್ತೇನೆ.